ನರಸಿಂಹ ಜಯಂತಿ. ನರಸಿಂಹ ಜಯಂತಿಯು ಭಕ್ತಿಯಿಂದ ಆಚರಿಸಲ್ಪಡುವ ಪ್ರಮುಖ ಹಬ್ಬ. ಈ ದಿನ ಉಪವಾಸ, ಪೂಜೆ ಮುಂತಾದವುಗಳನ್ನು ಮಾಡುವುದು ಪದ್ಧತಿ. ಆದರೆ ಕೆಲವು ಕೆಟ್ಟ ಕಾರ್ಯಗಳಿಂದ ದೂರವಿರುವುದು ಕೂಡ ಅತ್ಯಗತ್ಯ. ಕೋಪ, ನಕಾರಾತ್ಮಕ ಚಿಂತನೆಗಳು, ಮಾಂಸಾಹಾರ, ಯಾರನ್ನೂ ಅವಮಾನಿಸದೇ ಇರುವುದು, ಕಪ್ಪು ಅಥವಾ ನೀಲಿ ಬಟ್ಟೆಯನ್ನು ಧರಿಸದೇ ಇರುವುದು, ಬ್ರಹ್ಮಚರ್ಯವನ್ನು ಪಾಲಿಸುವುದು ಶುಭಕರ. ಸಕಾರಾತ್ಮಕತೆಯಿಂದ ಈ ದಿನವನ್ನು ಆಚರಿಸೋದು ಬಹಳ ಮುಖ್ಯ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನರಸಿಂಹ ಜಯಂತಿಯ ದಿನ ತಪ್ಪಾಗಿಯೂ ಈ ಕೆಲಸಗಳನ್ನು ಮಾಡಬಾರದು. ಹಾಗಾದರೆ ಯಾವ ಕೆಲಸಗಳು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಷ್ಣುವಿನ ಉಗ್ರ ಮತ್ತು ಅದ್ಭುತ ಅವತಾರವಾದ ನರಸಿಂಹನ ಜನ್ಮ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷ ಭಕ್ತಿಯಿಂದ ಆಚರಿಸ್ತೀವಿ. ಈ ಹಬ್ಬವು ದುಷ್ಟಶಕ್ತಿಯ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತೆ. ಇದರಲ್ಲಿ ನರಸಿಂಹ ದೇವರು ತನ್ನ ಭಕ್ತ ಪ್ರಹ್ಲಾದನನ್ನ ರಕ್ಷಿಸಲು ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನು ಸಂಹರಿಸ್ತಾನೆ. ಈ ದಿನದಂದು ಭಕ್ತರು ಉಪವಾಸ, ಪೂಜೆ, ವಿಶೇಷ ನಿಯಮಗಳನ್ನು ಪಾಲಿಸುವ ಮೂಲಕ ನರಸಿಂಹ ದೇವರ ಆಶೀರ್ವಾದ ಪಡೆಯಲು ಪ್ರಯತ್ನಿಸ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನರಸಿಂಹ ಜಯಂತಿಯಂದು ಕೆಲವು ವಿಶೇಷ ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ಈ ನಿಯಮಗಳನ್ನು ಉಲ್ಲಂಘಿಸಿದರೆ ನರಸಿಂಹದೇವರು ಕೋಪಗೊಳ್ಳಬಹುದು ಮತ್ತು ಆ ವ್ಯಕ್ತಿ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ನಂಬಲಾಗಿದೆ. ಮೊದಲನೆಯದಾಗಿ, ನರಸಿಂಹ ಜಯಂತಿ ಯಾವ ದಿನ ಬಂದಿದೆ ಅಂದರೆ, ಪಂಚಾಂಗದ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿನಾಂಕವು ಮೇ 10ರಂದು ಪ್ರಾರಂಭವಾಗಿ ಸಂಜೆ 5:29ಕ್ಕೆ ಪ್ರಾರಂಭವಾಗುತ್ತದೆ. ಅದೇ ಸಮಯದಲ್ಲಿ ಮೇ 11ರಂದು ರಾತ್ರಿ 9:19ಕ್ಕೆ ಮುಕ್ತಾಯವಾಗುತ್ತದೆ. ಹೀಗಿದ್ದಾಗ ಈ ವರ್ಷ ನರಸಿಂಹ ಜಯಂತಿಯನ್ನು ಮೇ 11ರಂದು ಆಚರಣೆ ಮಾಡಲಾಗುತ್ತದೆ. ಇವತ್ತು ಅಂತಹ ಪವಿತ್ರ ದಿನದಲ್ಲಿ ಮನಸ್ಸನ್ನು ಶಾಂತ ಮತ್ತು ಸಕಾರಾತ್ಮಕವಾಗಿ ಇಟ್ಕೊಳ್ಬೇಕು. ಯಾರೊಂದಿಗಾದರೂ ಕೋಪಗೊಳ್ಳುವುದು, ನಕಾರಾತ್ಮಕ ಆಲೋಚನೆಗಳನ್ನು ಹೊಂದಿರುವುದು ಅಶುಭ ಎಂದು ಪರಿಗಣಿಸಲಾಗಿದೆ. ನರಸಿಂಹದೇವರು ಉಗ್ರ ಸ್ವಭಾವದವರಾಗಿರಬಹುದು, ಆದರೆ ಅವರಿಗೆ ಶಾಂತಿ ಮತ್ತು ಭಕ್ತಿ ತುಂಬಾ ಇಷ್ಟ. ಈ ದಿನ ಮಾಂಸಾಹಾರದಿಂದ ದೂರವಿರಿ. ನರಸಿಂಹ ಜಯಂತಿಯ ದಿನ ಸಂಪೂರ್ಣ ಸಾತ್ವಿಕ ಆಹಾರ ಸೇವಿಸಬೇಕು. ಮಾಂಸ, ಮದ್ಯ, ಬೆಳ್ಳುಳ್ಳಿ ಮತ್ತು ಈರುಳ್ಳಿಯಂತಹ ತಾಮಸಿಕ ಪದಾರ್ಥಗಳನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಈ ದಿನವನ್ನು ದೇವರಿಗೆ ಅರ್ಪಿಸಲಾಗಿದೆ ಮತ್ತು ಪರಿಶುದ್ಧತೆಯನ್ನು ಕಾಪಾಡಿಕೊಂಡರೆ ಶುಭವಾಗುತ್ತೆ.
ಇಂತಹ ಶುಭ ದಿನದಲ್ಲಿ ಯಾರಿಗೂ ಅವಮಾನವಾಗುವಂತೆ ಮಾತನಾಡಬಾರದು. ಹಿರಿಯರನ್ನು ಅಥವಾ ದುರ್ಬಲರನ್ನು ಅವಮಾನಿಸಬಾರದು. ನರಸಿಂಹದೇವರು ಎಲ್ಲ ಜೀವಿಗಳಲ್ಲೂ ಇದ್ದಾನೆ. ಯಾರನ್ನಾದರೂ ಅಗೌರವದಿಂದ ನಾವು ಮಾತನಾಡಿಸಿದರೆ ನರಸಿಂಹದೇವರ ಕೋಪ ಉದ್ರೇಕವಾಗುತ್ತದೆ. ಇಂದಿನ ದಿನ ನರಸಿಂಹ ಜಯಂತಿಯಂದು ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಈ ದಿನ ಹಳದಿ, ಕೆಂಪು ಮತ್ತು ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಈ ಬಣ್ಣ ಸಕಾರಾತ್ಮಕ ಮತ್ತು ಶಕ್ತಿ ಮಂಗಳಕರತೆಯನ್ನು ಸಂಕೇತಿಸುತ್ತದೆ. ದೈಹಿಕ ಸಂಬಂಧ. ಈ ದಿನದಂದು ಬ್ರಹ್ಮಚರ್ಯವನ್ನು ಆಚರಿಸೋದು ಬಹಳನೇ ಮುಖ್ಯ. ಆದ್ದರಿಂದ ನರಸಿಂಹ ಜಯಂತಿಯ ದಿನದಂದು ದೈಹಿಕ ಸಂಬಂಧವನ್ನು ತಪ್ಪಿಸಬೇಕು ಎಂದು ಹೇಳಲಾಗುತ್ತೆ. ನರಸಿಂಹ ಜಯಂತಿಯ ದಿನ ವಿಶೇಷವಾಗಿ ನಾವು ವ್ರತವನ್ನು ಆಚರಣೆ ಮಾಡಿದ್ರೆ ತುಂಬಾ ಶೀಘ್ರವಾದ ಫಲವನ್ನು ಪಡೆಯಬಹುದು. ಇಷ್ಟೇ ಅಲ್ಲದೆ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ನರಸಿಂಹ ಜಯಂತಿಯಂದು ನರಸಿಂಹನ ಶ್ಲೋಕ, ನರಸಿಂಹ ಕವಚವನ್ನು ಪಠಿಸೋದ್ರಿಂದ ಶೀಘ್ರವಾಗಿ ಫಲವನ್ನು ಪಡೆಯಬಹುದು. ಇದು ನರಸಿಂಹ ಜಯಂತಿಯಂದು ನಾವು ಕಟ್ಟುನಿಟ್ಟಾಗಿ ಪಾಲಿಸಬೇಕಾದ ನಿಯಮಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಜೈ ನರಸಿಂಹಸ್ವಾಮಿ ಎಂದು ಕಮೆಂಟ್ ಮಾಡಿ. ಧನ್ಯವಾದ.